ಶೇಕ್ಸ್ಪಿಯರ್ನ ಒಥೆಲ್ಲೋ ನ ಆಕ್ಟ್ 2, ಸೀನ್ 2 ಅನ್ನು ಉತ್ಸಾಹಪೂರ್ಣ ಮತ್ತು ಸಂತೋಷಭರಿತ ದೃಶ್ಯವೊಂದು ಎಂದು ಕರೆದರೂ, ಇದರ ಹಿಂದೆ ಬರುವ ತೊಂದರೆಗಳಿಗೆ ನಾಂದಿ ಹಾಡುತ್ತದೆ. ಈ ದೃಶ್ಯವು ಸೈಪ್ರಸ್ನಲ್ಲಿ ನಡೆಯುತ್ತದೆ, ಅಲ್ಲಿ ಒಥೆಲ್ಲೋ ಮತ್ತು ಇತರರು ತುರ್ಕಿಯ ನೌಕಾಪಡೆ ಪಡೆದ ಧ್ವಂಸದಿಂದ ಸುರಕ್ಷಿತವಾಗಿ ತಲುಪಿದ್ದಾರೆ. ಈ ಸಂದರ್ಭವು ಜಯ, ಪ್ರೀತಿ ಮತ್ತು ಶಾಂತಿಯನ್ನು ಹಂಚಿಕೊಳ್ಳಲು ಮೀಸಲಾಗಿದ್ದು, ನಂತರ ಬರುವ ಅರಾಜಕತೆಗೆ ನೆಲ ಹಾಕುತ್ತದೆ. ಅಡ್ಡಗೆರೆ ಅಡ್ಡಗೆರೆ ಅಡ್ಡಗೆರೆ. ದೃಶ್ಯದಲ್ಲಿ ಏನಾಗುತ್ತದೆ? ದೃಶ್ಯವು ಹೆರಾಲ್ಡ್, ದೂತ, ನಿಂದ ಪ್ರಾರಂಭವಾಗುತ್ತದೆ, ಅವನು ಸಾರ್ವಜನಿಕರೊಂದಿಗೆ ಓಥೆಲ್ಲೊನ ಸಂದೇಶವನ್ನು ಹಂಚಿಕೊಳ್ಳಲು ಬರುತ್ತಾನೆ. ಹೆರಾಲ್ಡ್ ಎರಡು ಮುಖ್ಯ ಸುದ್ದಿಗಳನ್ನು ಪ್ರಕಟಿಸುತ್ತಾನೆ. 1. ತುರ್ಕಿಯ ನೌಕಾಪಡೆಯ ಧ್ವಂಸ. ತುರ್ಕಿಯ ನೌಕಾಪಡೆ ತೀವ್ರವಾದ ಬಿರುಗಾಳಿಯಲ್ಲಿ ನಾಶವಾಗಿದೆ ಮತ್ತು ಸೈಪ್ರಸ್ ಈಗ ಸಂಪೂರ್ಣ ಸುರಕ್ಷಿತವಾಗಿದೆ. ಜನರು ತಲುಪಿದ ಆಪತ್ತಿನಿಂದ ಸ್ವಲ್ಪ ವಿಶ್ರಾಂತಿ ಪಡೆಯಬಹುದು. 2. ಒಥೆಲ್ಲೋ ಮತ್ತು ಡೆಸ್ಡೆಮೊನಾ ಅವರ ವಿವಾಹ. ಒಥೆಲ್ಲೋ ಮತ್ತು ಡೆಸ್ಡೆಮೊನಾ ವಿವಾಹಿತರಾಗಿದ್ದು, ಈ ಖುಷಿಯನ್ನು ಸೈಪ್ರಸ್ನ ಜನರೊಂದಿಗೆ ಹಂಚಿಕೊಳ್ಳಲು ಅವರು ಇಚ್ಛಿಸುತ್ತಾರೆ. ಇದು ಓಥೆಲ್ಲೊನಿಗೆ ವೈಯಕ್ತಿಕವಾಗಿ ಮತ್ತು ವೃತ್ತಿಪರವಾಗಿ ಸಂಭ್ರಮಿಸಲು ಯೋಗ್ಯವಾದ ಸಮಯವಾಗಿದೆ. ಹೆರಾಲ್ಡ್ ಜನತೆಗೆ ಹೇಳುತ್ತಾನೆ, ಈ ಸಂದರ್ಭದಲ್ಲಿ ರಾತ್ರಿಯವರೆಗೆ ಊಟ, ಕುಡುಕು, ಸಂಗೀತ ಮತ್ತು ನೃತ್ಯ ನಡೆಯುತ್ತದೆ. ಎಲ್ಲರೂ ಈ ಸಂಭ್ರಮದಲ್ಲಿ ಭಾಗವಹಿಸಬಹುದು. ಆದರೆ, ಸಂಭ್ರಮದ ಸಮಯದಲ್ಲಿ ಅರಾಜಕತೆ ಉಂಟಾಗಬಾರದು ಎಂದು, ರಾತ್ರಿ 11 ಗಂಟೆಯ ನಂತರ ಗಾರ್ಡ್ಸ್ ಅವರ ಜವಾಬ್ದಾರಿಯನ್ನು ವಹಿಸುವಂತೆ ಆದೇಶ ನೀಡಲಾಗುತ್ತದೆ.